ಆತ್ಮೀಯರೇ, ಹೋಮ್ ಸ್ಟಾರ್ ಚಾನೆಲ್ಗೆ ಸ್ವಾಗತ. ಯುಗಾದಿ ಹಬ್ಬವನ್ನು ನಾವು ಪ್ರತಿ ವರ್ಷ ಸಂಭ್ರಮಿಸುತ್ತೇವೆ. ಆದರೆ ಈ ಹಬ್ಬದ ಹಿಂದೆ ಅಚ್ಚರಿ ಮೂಡಿಸುವಂಥ ಕತೆಗಳು, ವೈಜ್ಞಾನಿಕ ಕಾರಣಗಳು ಹಾಗೂ ಜೀವನ ಪಾಠಗಳಿವೆ. ಹಾಗಾಗಿ ಕೊನೆಯವರೆಗೂ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ, ನಮ್ಮ ಹಬ್ಬದ ಸತ್ಯ ಮತ್ತು ಅರ್ಥವನ್ನು ತಿಳಿದು ಇನ್ನಷ್ಟು ಮನಸಾರೆ ಆಚರಿಸೋಣ. ಹಿಂದೂ ಪಂಚಾಂಗದ ಪ್ರಕಾರ ವರ್ಷದ ಮೊದಲ ಹಬ್ಬ ಯುಗಾದಿ. ವಿಶೇಷವಾಗಿ ಈ ಹಬ್ಬವನ್ನು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಮಹಾರಾಷ್ಟ್ರದ ಜನ ವಿಶೇಷವಾಗಿ ಆಚರಿಸುತ್ತಾರೆ. ಪ್ರಾಚೀನ ಗ್ರಂಥಗಳ ಪ್ರಕಾರ ಯುಗಾದಿಯ ದಿನದಂದೇ ಬ್ರಹ್ಮದೇವರು ಈ ಸೃಷ್ಟಿಯನ್ನು ನಿರ್ಮಿಸಿದರು ಎಂಬ ಪ್ರತೀತಿ ಇದೆ. ಹಾಗಾಗಿ ಇದನ್ನು ಸೃಷ್ಟಿಯ ಮೊದಲ ದಿನ ಎಂದು ಭಾವಿಸಲಾಗುತ್ತೆ. ಈ ದಿನವೇ ಶ್ರೀರಾಮನ ರಾಜ್ಯಾಭಿಷೇಕವಾಗಿದೆ ಹಾಗೂ ಕಲಿಯುಗದ ಪ್ರಾರಂಭ ಕೂಡ ಈ ದಿನವೇ ಆಯಿತು ಎಂದು ಹೇಳಲಾಗುತ್ತೆ. ಹಾಗಾಗಿ ಯುಗದ ಆದಿ ಯುಗಾದಿ ಎಂದು ಹೆಸರು ಬಂತು. ಇದು ಯುಗಾದಿಯ ಪೌರಾಣಿಕ ಹಿನ್ನೆಲೆ. ಇನ್ನು ಈ ಹಬ್ಬವನ್ನು ವೈಜ್ಞಾನಿಕವಾಗಿ ಏಕೆ ಆಚರಿಸಬೇಕು ಎಂಬುದನ್ನು ನೋಡೋಣ. ಇದು ವಸಂತ ಋತು ಆರಂಭದ ಕಾಲ. ಈಗ ಸೂರ್ಯನು ಭೂಮಿಯ ಮೇಲಿನ ತಾಪಮಾನವನ್ನು ನಿಧಾನವಾಗಿ ಹೆಚ್ಚಿಸುತ್ತಾ ಹೋಗುತ್ತಾನೆ. ಹಾಗಾಗಿ ದೇಹದೊಳಗಿನ ರಾಸಾಯನಿಕ ಪ್ರಕ್ರಿಯೆಗಳು ಹೊಸ ರೂಪವನ್ನು ಪಡೆಯುತ್ತವೆ. ಬದಲಾದ ವಾತಾವರಣಕ್ಕೆ ನಮ್ಮ ದೇಹ ಒಗ್ಗಿಕೊಳ್ಳುವ ಸಲುವಾಗಿ ಬೇವು ಬೆಲ್ಲವನ್ನು ಈ ದಿನ ಸೇವಿಸುವ ರೂಢಿ ಇದೆ. ಬೇವು ನೈಸರ್ಗಿಕ ಔಷಧಿಯಾಗಿ ಜ್ವರ ಮತ್ತು ವೈರಲ್ ಇನ್ಫೆಕ್ಷನ್ಗಳನ್ನು ತಡೆಯಲು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಹಾಗೂ ರಕ್ತ ಶುದ್ಧಿ ಮಾಡಲು ಸಹಾಯ ಮಾಡುತ್ತೆ. ಹಾಗೆ ಬೆಲ್ಲವು ತಾಪಮಾನದಿಂದಾಗಿ ದೇಹಕ್ಕಾದ ನಿಶಕ್ತಿ ದೂರಗೊಳಿಸಲು ಮತ್ತು ಜೀರ್ಣಕ್ರಿಯೆ ಸುಗಮವಾಗಿಸಿಕೊಳ್ಳಲು ನೆರವಾಗುತ್ತೆ. ಬೆಳಗ್ಗೆ ಎದ್ದು ಬೇವು ಬೆಲ್ಲದ ಮಿಶ್ರಣ ಸೇವಿಸುವುದರಿಂದ ಪಿತ್ತದ ಸಮತೋಲನವನ್ನು ಕಾಪಾಡಿಕೊಳ್ಳಬಹುದು. ಈ ಸಮಯದಲ್ಲಿ ನಮ್ಮ ಚರ್ಮವು ಸೂಕ್ಷ್ಮವಾಗಿರುವುದರಿಂದ ಅದನ್ನು ರಕ್ಷಿಸಿಕೊಳ್ಳಲು ಹಾಗೂ ಚರ್ಮದ ಚೇತರಿಕೆಗಾಗಿ ಹಾಗೂ ಸಂಪೂರ್ಣ ಆರೋಗ್ಯಕ್ಕಾಗಿ ಈ ದಿನ ಅಭ್ಯಂಗ ಸ್ನಾನ ಮಾಡುವ ರೂಢಿ ಕೂಡ ಇದೆ. ಹಾಗೆಯೇ ಯುಗಾದಿ ದಿನ ಪಂಚಾಂಗ ಶ್ರವಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಲಾಗಿದೆ. ಗ್ರಹಗಳ ಚಲನೆ, ಗ್ರೀಷ್ಮ ಋತುವಿನ ಪ್ರಭಾವಗಳನ್ನು ಅವಲೋಕಿಸಿ ಪಂಚಾಂಗವನ್ನು ಪ್ರಕಟಿಸುತ್ತಾರೆ. ಈ ದಿನ ಪಂಚಾಂಗ ಶ್ರವಣ ಮಾಡೋದ್ರಿಂದ ಬರುವ ವರ್ಷಕ್ಕೆ ಭೂಮಿಯ ತಾಪಮಾನ, ಮಳೆ, ಬೆಳೆ, ಕೃಷಿಯ ಸ್ಥಿತಿ ಹಾಗೂ ಸೂರ್ಯನ ಪ್ರಭಾವ ಹೇಗಿರಬಹುದು ಎಂಬುದನ್ನು ನಿರೀಕ್ಷೆ ಇಟ್ಟುಕೊಳ್ಳೋದಕ್ಕೆ ಈ ಪಂಚಾಂಗ ಶ್ರವಣ ನೆರವಾಗುತ್ತೆ. ಹಾಗಾಗಿ ಈ ಯುಗಾದಿ ಹಬ್ಬವನ್ನು ಪೌರಾಣಿಕ ದೃಷ್ಟಿ, ವೈಜ್ಞಾನಿಕ ದೃಷ್ಟಿ, ಆರೋಗ್ಯದ ದೃಷ್ಟಿ ಹೀಗೆ ಯಾವ ದೃಷ್ಟಿಯಿಂದ ನೋಡಿದರೂ ಒಂದು ಅರ್ಥಪೂರ್ಣವಾದ ಹಬ್ಬವಾಗಿದೆ. ಬೇವು ಬೆಲ್ಲವು ಕಹಿ ಮತ್ತು ಸಿಹಿಯನ್ನು ಒಂದೇ ಸಮನಾಗಿ ಸ್ವೀಕರಿಸಿದರೆ ಹಿತ ಎಂಬ ಜೀವನ ಪಾಠವನ್ನು ಕಲಿಸುತ್ತದೆ. ಸುಖವಾದಾಗ ಹಿಗ್ಗದೆ, ದುಃಖವಾದಾಗ ಕುಗ್ಗದೆ ಸಮತೋಲನವನ್ನು ಕಾಯ್ದುಕೊಂಡು ಈ ಬಾರಿಯ ಯುಗಾದಿಯನ್ನು ಇನ್ನಷ್ಟು ಸಂಭ್ರಮದಿಂದ ಆಚರಿಸೋಣ. ಈ ಸಂವತ್ಸರವು ನಮಗೆಲ್ಲ ಇನ್ನೂ ಹೆಚ್ಚಿನ ಶ್ರೇಯಸ್ಸನ್ನು ತಂದುಕೊಡಲಿ ಎಂದು ಆಶಿಸೋಣ. ಈ ವಿಡಿಯೋ ನಿಮಗೆ ಉಪಯುಕ್ತವಾದ ಮಾಹಿತಿ ನೀಡುವುದರಲ್ಲಿ ಯಶಸ್ವಿಯಾಗಿದೆ ಎಂದು ಭಾವಿಸುತ್ತೇವೆ. ತಪ್ಪದೇ ನಿಮ್ಮ ಇಷ್ಟ ಮಿತ್ರರೊಂದಿಗೆ, ಬಂಧು ಬಾಂಧವರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಎಲ್ಲರೂ ಅರ್ಥಪೂರ್ಣವಾಗಿ ಹಬ್ಬಗಳನ್ನು ಆಚರಿಸುವಂತಾಗಲಿ. ನೀವೆಲ್ಲ ಹೇಗೆ ಯುಗಾದಿಯನ್ನು ಆಚರಿಸುತ್ತೀರೆಂದು ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಈ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳೊಂದಿಗೆ ನಮಸ್ಕಾರ.